ಎರಡು ಕಲಾವಿದರಿಗೆ ಇವತ್ತಿನ ದಿವಸ ಇಲ್ಲಿ ಹಾಡಿಕೆಗೆ ಅನುವು ಮಾಡಿ ಕೊಟ್ಟಾರ.
ಹೌದು ಹೌದು.
ಬಹಳ ತತ್ವದಿಂದ ಕಾರ್ಯಕ್ರಮ ನಡೆದಾದ,
ನಡ್ದದ್ರಿಪ್ಪ.
ವಿಷಯ ನಡೆದಾದ ಯಾವ್ಯಾವು?
ಒಂದು
ಒಂದು ಸತ್ಯ ಸಂಘ, ಇನ್ನೊಂದು ಸದ್ಭಕ್ತಿ.
ಇನ್ನೊಂದು ಹೌದು ಹೌದು.
ಸರಜೋಡಿ ಕಲಾವಿದರು,
ಹಾ
ಮುಗುಳ್ಯಾಳ ಗ್ರಾಮದ ಎಲ್ಲ ಕಲಾವಿದರು ಕೂಡಿ ಒಂದು ವಿಷಯ ಹಿಡ್ಕೊಂಡ್ರು.
ಹೌದು ಹೌದು. ಯಾವದು ಹಿಡಿದುಕೊಂಡ್ರಿಪ್ಪ?
ಸತ್ಯ ಸಂಘ ಅನ್ನೋದು ನಮಗೆ ಇರಲಿ, ಸದ್ಭಕ್ತಿ ಅನ್ನೋದು ಅಣ್ಣ ಇದು ನಿಮ್ಮ ಪಾಲ ಉಳಿಲಿ ಅಂದ್ರು ಅವರು.
ಹೌದು ಹೌದು.
ಅದಕ್ಕೆ ಒಂದು ವಿಷಯನೂ ಹೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ ವಿಷಯ?
ಒಬ್ಬ ಕುತ್ತು ಮಾಡೋದಕ್ಕೆ ಭಕ್ತಿ ಅಂತಾರ,
ಹೌದು.
ಖರೆ ಅನೇಕ ಜನಗಳ ಕೂಡಿ ಮಾಡೋದು ಸಂಘ ಅಂತ ಹೇಳಿದ್ರು ಅವರು.
ಹೌದು ಹೌದು. ಎಲ್ಲರೂ ಕೂಡಿ ಮಾಡೋದು ಸಂಘ.
ಹೌದಲ್ಲ?
ಹೌದು.
ಸುಮಿತ್ರಬಾಯಿ
ತಂಗಿ
ವಿಷಯ ಹಿಂಗೆ ಹಚ್ಚೋದಿಲ್ಲ.
ಹ್ಯಾಂಗ್ರಿಪ್ಪ?
ನನ್ನ ಪಾಲಿಗೆ ಯಾವ್ದಿಟ್ಟಿ? ಭಕ್ತಿ.
ಸದ್ಭಕ್ತಿ.
ಹೌದಲ್ಲ?
ಹೌದು.
ಶ್ವೇತಾ ಶ್ವೇತ ಉಪನಿಷತ್ತದೊಳಗ ಭಜ್ ಅನ್ನುವ ಧಾತುದಿಂದ ಹುಟ್ಟುದು ಭಕ್ತಿ ಅದ.
ಹಾ ಹಾ.
ಏನು?
ಏನದ್ರಿ?
ಶ್ವೇತಾ ಶ್ವೇತ ಉಪನಿಷತ್ತದಲ್ಲಿದು ಭಜ್ ಅನ್ನುವ ಧಾತುದಿಂದ ಹುಟ್ಟುದು ಭಕ್ತಿ.
ಹೌದು
ಇದು ನನ್ನ ಪಾಲಿಗೆ ಅದ.
ಹೌದು ಹೌದು.
ಸಂಘ ಎದರಿಂದ ಹುಟ್ಟ್ಯಾದ?
ಹೌದು.
ನೀ ಹೇಳ್ದಿ ಸಜ್ಜನರ ಸಂಘ, ಇನ್ನೊಂದು ದುರ್ಜನರ ಸಂಘ.
ಹೌದು ಹೌದು.
ಇವು ಎರಡೇ ಅದಾವೋ ಏನ್ ಇದಕ್ಕೆ ಬಿಟ್ಟು ಬ್ಯಾರೆ ಅದಾವು?
ಹೌದು ಹೌದು. ಬೇಕಲ್ಲ.
ಹೌದಲ್ಲ?
ಹೌದು.
ವಿಷಯ ರೂಟ್ ರೂಟ್ ಹಿಡಿಬೇಕು.
ಹೌದು
ಮನಮಂದ್ರೂಪ ಗ್ರಾಮದಾಗ ಅಣ್ಣ ಅಲ್ಲಿ ಹಾಡಿಕೆ ಬ್ಯಾರೇನೇ ಆಗ್ಯದ, ಇಲ್ಲಿ ಯಾಕೋ ಗಪ್ ಗಪ್ ಆಗಲಗತ್ತಾನ.
ಹೌದು ಹೌದು. ಭಾಳ ಹುರುಪ
ತಂಗಿ, ಅಲ್ಲಿ ನಿಮಗ್ ಹುರುಪು ತುಂಬಿದವ್ರು ನಾವ.
ಹಾ ಹಾ.
ಹಾ, ಇಲ್ಲಿ ಕಾರ್ಯಕ್ರಮ ಹ್ಯಾಂಗ ಮಾಡಬೇಕು, ಯಾವ ಟೇಜಿಗೆ ಏನು ಬಿತ್ತಬೇಕು ಅದು ಗೊತ್ತಾಗಬೇಕು.
ಹೌದು ಹೌದು.
ಅಲ್ಲಿ ಹಾಂಗ ಮಾಡ್ದ, ಇಲ್ಲಿ ಹಿಂಗ ಮಾಡ್ದ, ಇದು ವಿಷಯ ಅಲ್ಲದು.
ಹೌದಾ?
ಇಲ್ಲಿ ಏನು ನಡೆದದ ಆ ವಿಷಯ ಮಾತಾಡು.
ಹೌದಾ?
ಅಲ್ಲಿದ ನಿನಗೆ ಇಲ್ಲಿ ಯಾರು ಕೇಳಗತ್ತಾರೇನು?
ಇಲ್ಲ.
ಇಲ್ಲಿದಿಟ್ಟೆ ಮಾತಾಡೋದು ಬಾ.
ಹೌದು ಹೌದು. ಇಲ್ಲಿ ಯಾಕೋ ಸಪ್ಪಗೆ ಹೊಂಟದಂದ್ರ ಅವರು.
ಹಾ, ಇದು ಸಪ್ಪಗೆ ಹೋಗೋ ಮರಿ ಅಲ್ಲ ತಂಗಿ, ಇದು ಸಪ್ಪಗೆ ಹೋಗೋ ಮರಿ ಅಲ್ಲ, ತಿಳ್ಕೊಂಡು ಮಾತಾಡು.
ಹೌದಾ? ಹೌದಾ? ಹೌದು ಹೌದು.
ಶ್ವೇತ ಶ್ವೇತ ಉಪನಿಷದೊಳಗ ಭಜ್ ಅನ್ನುವ ಧಾತುದಿಂದ ಹುಟ್ಟುದು ಭಕ್ತಿ ಅಂತೇಳಿ ನಾ ಹ್ಯಾಂಗ ಹೇಳಿದ ಹಂಗ ಸಂಘ ಎದರಿಂದ ಹುಟ್ಟ್ಯಾದ.
ಹೌದು ಹೌದು.
ನೀ ಹಿಡ್ಕೊಂಡಿದ್ದೀಗ.
ಹೌದಾ?
ಅನೇಕ ಮಂದಿ ಕೂಡಿ ಮಾಡೋದು ಸಂಘ, ಒಬ್ಬನೇ ಕೂತು ಮಾಡೋದು ಭಕ್ತಿ ಅಂದಿ.
ಹೌದು ಹೌದು.
ಹೌದಲ್ಲ?
ಹೌದಾ?
ಇಲ್ಲಿ ಹೇಳುದದ, ನೀ ಏನೇ ಮಾತಾಡು, ಮಾತಿನಲ್ಲಿ ಚಾಣಾಕ್ಷ ಇರಲಿ.
ಏನ್ ಹೇಳುದ್ರಿಪ್ಪ? ಏನೇ ಮಾತಾಡ್ರಿ, ಹೌದು ಹೌದು.
ಯಾಕೆ ಹೇಳ್ತ ಕೇಳ್ರಿ.
ಯಾಕ್ರಿ?
ಅಕ್ಬರ್ ರಾಜನ ರಾಜವಾಡಿ ಒಳಗ ಚಾಣಾಕ್ಷ ಬಿರ್ಬಲ್ ಇದ್ದ ಖರೆ, ಇವನಿಗೂ ತಪ್ಪ್ಯದ ಒಂದು ಸಾಲಿ,
ಹೌದು ಹೌದು. ಹ್ಯಾಂಗ ತಪ್ಪತ್ರಿಪ್ಪ?
ಇವನಿಗೂ ದುಃಖ ತಪ್ಪಿಸದೆ.
ಹೌದು
ಅಕ್ಬರ ವಿಚಾರ ಮಾಡಿ ಹೇಳ್ತಾನ, ಬಿರ್ಬಲ್ ಹುಷಾರದನ, ಬಹಳ ಚತುರದಾನ, ನೋಡೋಣ ನಾವು ಒಂದು ಮಾತು ಕೇಳೋಣ, ಏನು ಹೇಳ್ತಾನ ನೋಡೋಣ.
ಹೌದು ಹೌದು
ಆ ಪರೀಕ್ಷೆ ಮಾಡೋದಂದ್ರ ಅವರು
ಹೌದು ಹೌದು. ಏನು ಕೇಳ್ದ ಮಾತ?
ಮಹಾರಾಣಿ ಇದ್ದಂತ ಅಕ್ಬರ ಮಹಾರಾಜರ ಮಡದಿ ಏನು ಮಹಾರಾಣಿ ಇದ್ದಳು, ರಾಜಗಾದಿ ಮ್ಯಾಗ ಮನೆಗೆ ಬಿಟ್ಟಳ್ರಿ.
ಹೌದು
ಮನೆಗೆ ಬಿಟ್ಟಳು ತಲೆ ಕಟ್ಕೊಂಡು.
ಹೌದು.
ಅಕ್ಬರ ರಾಜ ಕೇಳ್ತಾನೆ ಹೆಂಡತಿಗೆ, ಏನಾಗ್ಯದ ನಿನಗೆ ತಲೆ ಕಟ್ಕೊಂಡು ಯಾಕೆ ಮನೆಗಿದೇನೋ, ನನಗೆ ತಲೆ ಬ್ಯಾನಿ ಬಂದದ ಅಂದಳಕ್ಕಿ.
ಏನತ್ತ? ಹೌದು ಹೌದು ಹೌದು. ತೆಲಿಬೇನೆ ಬಂದದ?
ಔಷಧ ಯಾವಾಗ ಬೇಕತೆ ಕೇಳ್ದ, ನಾ ಹೇಳುದು ನೀವು ಕೊಡ್ತೀರಿ ನಾ ಕೇಳ್ದಳಕ್ಕಿ.
ಹೌದು ಹೌದು. ನಾ ಹೇಳುದ ಔಷಧ ಬೇಕು.
ಪರೀಕ್ಷೆ ಇತ್ತು ಇಲ್ಲಿ, ಬಿರ್ಬಲ್ದ ಪರೀಕ್ಷೆ ಇತ್ತು. ಅವರಿಬ್ರು ಒಡನಾಟದೊಳಗೆ ನಾಟಕ ಮಾಡಿದ್ರು.
ಹೌದು.
ಏನು ಬೇಕು?
ಏನ್ ಬೇಕು ಔಷಧ?
ನನಗೆ ಕ್ವಾಣಿನ ಹಾಲು ಬೇಕಂದಳಕ್ಕಿ.
ಕ್ವಾಣಿನ ಹಾಲ.
ನೋಡ್ರಿ, ತಲೆ ಓಡಿಸಿ ಉತ್ತರ ಕುಡ್ದದಿಲ್ಲಿ.
ಹೌದಾ?
ಕ್ವಾಣಿನ ಹಾಲು ಬೇಕನ್ನ ಇದು ಯಾರೂ ತರಂಗಿಲ್ಲ, ಬಿರ್ಬಲಿಗೆ ಹೇಳಬೇಕಂತೇಳಿ ಬಿರ್ಬಲ್ ಪ್ರಧಾನಿ ಇದ್ದ. ಅಕ್ಬರ ರಾಜನ ರಾಜಮಹಲದಾಗ ಚತುರ್ ಬಿರ್ಬಲ್ ಅಂತೇಳಿ ಬಿರುದಿತ್ತು ಅವನಿಗೆ.
ಹೌದು ಹೌದು. ಬೀರ್ಬಲ್ಗ
ಕರೆಸಿದ್ರು, ಏ ಬಿರ್ಬಲ, ಮಹಾರಾಣಿ ತಲೆ ಕಟ್ಟಿ ಮನೆಗ್ಯಾಳ, ರಾಜಗಾದಿ ಮ್ಯಾಗ ನಿದ್ದೆ ಹತ್ತಿ ತಲೆ ಎದ್ದದ ಮನೆಗ್ಯಾಳ, ತಲೆ ಬ್ಯಾನಿ ಕಮ್ಮ ಆಗ್ಬೇಕಂದ್ರೆ ಏನು ಬೇಕು ಕೇಳಂದ ಬಳಕ ಮಹಾರಾಣಿ ಬಲಿ ಹೋಗಿ ಕೇಳದ ಏನು ಬೇಕಂದಾಗ ಕ್ವಾಣಿನ ಹಾಲು ಬೇಕಂದಳಕ್ಕಿ.
ಬಾ. ಹೌದು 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 ಹೌದು
ಕ್ವಾಣಿನ ಹಾಲು ತಗೊಂಡೆ ರಾಜವಾಡಿ ಒಳಗೆ ಕಾಲಿಡು, ಅಲ್ಲಿ ತಕ್ಕ ಕಾಲಿಡಬೇಡ ಬಿರ್ಬಲ್ ಅಂದಳು.
ಹೌದು. ಏನಂತಾನೆ ಬೀರ್ಬಲ?
ಯಾಕಾಗಲಿ, ರಾಜಾಜ್ಞೆ ಆಗಿತ್ತು, ರಾಣಿ ಹೇಳಿದ ಮಾತು ಪಾಲಿಸ್ಬೇಕಾಗಿತ್ತು ಬಿರ್ಬಲ್ಗ.
ಹೌದು. ಹೌದು.
ಅವಾಗ ಬಿರ್ಬಲ ಬಂದ ತನ್ನ ಮನೆಗೆ. ಎಲ್ಲಿ ಸಿಗುತ್ತದ್ರಿ ಕ್ವಾಣಿನ ಹಾಲು ಎಂದ್ರೆ ಸಿಕ್ಕವು.
ಕ್ವಾಣಗಳು ಎಲ್ಲಿ ಹಿಂಡುದು ಕೇಳಿರಿ?
ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತ್ರಿ.
ಹೌದು.
ತಲೆ ಕಟ್ಟಿ ಮನೆಗೆ ಮನ್ಯಾಗ ಮನಗದ ನಾನೇ ಚತುರ್ ಬಿರ್ಬಲ ಅಂತೇಳಿ ಬಿರ್ದಾದ ಖರೆ, ಇದು ನನಗೆ ಹತ್ತಲ್ದಲ್ಲಂದ.
ಹೌದಾ?
ಬಿರ್ಬಲ್ ಮನ್ಯಾಗ ಬಿರ್ಬಲ್ನ ಮಗಳಿದ್ಳು.
ಹೌದು.
ಅಪ್ಪ ಎರಡು ಮೂರು ದಿವಸ ಆಯ್ತು ಅಕ್ಬರ್ ರಾಜನ ರಾಜಮಹಲ್ಕ್ ಹೋಗಲಾಗ್ಯಾನ, ಏನಾರ ಅವ ಕೇಳಿರ್ಬೇಕು, ಅದಕ್ಕೆ ಇವನಿಗೆ ಅದು ಹೇಳೋದಾಗಲ್ದು ಮಕ್ಕೊಂಡನ.
ಹೌದು ಹೌದು.
ಮಗಳು ಕೇಳ್ತಾಳ ಅಪ್ಪಗೆಪ್ಪ, ರಾಜರ ರಾಜವಾಡಿ ಒಳಗ ಹೋಗಲಾಗಿರಿ ಯಾಕ, ಏನು ಬೇಡ್ಯಾನ ಅಂದಾಗ, ತಂಗಿ ನನಗ ಫಸಾಶನ ಗ ರಾಜ ಅಂದವ, ಮಲವಿನಾಗ ಹಾಕ್ಯ ನನಗ.
ಯಪ್ಪ, ಹೌದು ಹೌದು. ಅಕ್ಬರ್ ಅಕ್ಬರ್ ಬಾಷಾ ಬಸವಗಿರಿ ಮಾಡ್ಲತ್ತಾನ.
ಮಲುವಿನಾಗ ಹಾಕ್ಯಾನ. ಆ ಮಲುವಿನಂದ ನನಗೆ ಉಚ್ಕೋದಾಗಲ್ದು.
ಹೌದು ಹೌದು. ಏನ್ ಹೇಳ್ಯಾನ?
ಏನು ಕೇಳ್ಯಾನ?
ಹೌದು.
ಏನಿಲ್ಲ, ರಾಣಿ ಸಾಹೇಬತಿ ಮನ್ಯಾಗ ಮನೆಗ್ಯಾಳ ತೆಲಿಬ್ಯಾನೆ ಎದ್ದು ಔಷಧಿ ಏನು ಬೇಕಂತ ಕೇಳಿದ, ಕ್ವಾಣಿನ ಹಾಲು ಬೇಡ್ಯಾಳ.
ಹೌದು. ಹೌದು ಹೌದು.
ಹ್ಯಾಂಗ ಮಾಡೋದ ನಾನು ಇದೇನು ಬಹಳ ದೊಡ್ಡ ಮಾತದ.
ಮಗಳು ಹೇಳ್ತಾಳ.
ನಾ ಬಿಡಿಸ್ತಿದ ಉತ್ತರ ಅಂದಳಕ್ಕಿ.
ಹೌದು ಹೌದು. ಹ್ಯಾಂಗ ಬಿಡಿಸ್ತಾಳ?
ಓ ಚಾನಲ್ದವ್ರ,
ಹೌದಾ? ಇದ್ರ ಉತ್ತರ
ನೀವು ಬಿಡಿಸ್ತೀರಿ, ಸಮಾಧಾನ ಆರಿ ಜರ, ಲಕ್ಷ ಇಡಬೇಕು ವಿಷಯ ಕಡೆ.
ಹೌದು. ಹೌದು.
ಇದು ಉತ್ತರ ನಾ ಬಿಡಿಸ್ತಂದಳು.
ಮಗಳು
ಹ್ಯಾಂಗ ನನ್ನ ನಿಶ್ಚಿಂತೆ ಮಾಡಬೇಡ.
ಹೌದು. ಸುಮ್ಮಕ್ಕ ಮನ್ಯಾಗ.
ಅಕ್ಬರ್ ರಾಜನ ವಾಡ್ಯದ ಸಮೀಪ ಒಂದು ಕೆರೆ ಇತ್ರಿ, ದೊಡ್ಡ ಕೆರೆ.
ದೊಡ್ಡದು. ಹೌದು.
ದೊಡ್ಡ ಫೋಕಸ್ ಲೈಟ್ ಬಿಟ್ಟಿದ್ರು ಕೆರೆ.
ಹೌದು.
ಹೆಣ್ಮಗಳು ಏನು ಮಾಡಿದಳು? ಬಿರ್ಬಲ್ನ ಮಗಳು ಎಲ್ಲ ಹಳಿ ಅರಿಬಿ ಎಲ್ಲ ಗೋಳೆ ಮಾಡ್ಕೊಂಡ್ಳು, ಕಟ್ಕೊಂಡಳ್ರಿ. ಒಂದು ಒಂದು ದೊಡ್ಡದು ಗಂಟು ಕಟ್ಟದಳು.
ಹೌದು.
ದೊಡ್ಡ ಗಂಟು ಕಟ್ಟಿ ಎಲ್ಲಿ ಬಂದಳು?
ಎಲ್ಲಿ ಬಂದಳು?
ಅಕ್ಬರ ರಾಜನ ಕೆರೆಗೆ ಬಂದಳ್ರಿ.
ಹೌದು ಹೌದು.
ಕೆರೆಗೆ ಬಂದು ಕಲ್ಲಿನ ಮ್ಯಾಗ ಎಲ್ಲ ಅರಿವಿ ಒಗಲಿಗತ್ತಳು. ಸಪ್ಪಳ ಕೇಳಿಸಲ್ಗತ್ತ ಮನ್ಕೊಂಡಾಗ ಅಕ್ಬರ್ ರಾಜಾಗ ತನ್ನ ಸೈ ಸೇನಾಪತಿಗಳು ಏನು ಅದಾರ ನೋಡ್ರಿ, ಸೇವಕರು, ಒಂದು ನಾಲ್ಕು ಮಂದಿ ಕರೆದ, ಏಯ್ ರಾತ್ರಿ ಹನ್ನೆರಡು ಒಂದು ಗಂಟೆ ಟೈಮ್ ಆಗ್ಯದ, ಈ ಸಮಯದಾಗ ಕೆರೆಗೆ ಒಗಿಲಿಕ್ಕೆ ಬಂದಂತ ಹೆಣ್ಮಗಳು ಯಾಳ, ಆಕಿ ಹಿಡ್ಕೊಂಡು ತಗೊಂಡು ಬರ್ರಿ.
ಹೌದು ಹೌದು. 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 ಹೌದು ಹೌದು.
ಯಾಕಾಗಲ್ಲ ಅಂದ್ರು.
ಹೌದು.
ನಾಲ್ಕು ಮಂದಿ ಬಂದ್ರಿ. ಬಂದ ಕೆರೆ ದಂಡಿಗೆ ನೋಡುತ್ತನ ಬಿರ್ಬಲ್ನ ಮಗಳದಾಳ.
ಹೌದು. ಯಾಕ ತಂಗಿ ಇಂಥ ರಾತ್ರಿಯಾಗ ಯಾಕೆ ಹೋಗಿಲ್ಗತ್ತಿದಿ?
ಯಾಕೆ ಹೋಗ್ಲಿಕ್ಕತ್ತಿ, ರಾಜರು ಬಾಂದ್ರ ನಡಿ.
ಹೌದು.
ಯಾಕಾಗಲ್ಲ ಅಂದಳು.
ಹೌದು.
ಹಿಡ್ಕೊಂಡು ತಂದ್ರ ಮಗಳಿಗೆ.
ಹೌದು.
ರಾಜಮಹಲ್ದಾಗ ಲೈಟ್ ಹಚ್ಚಿದ್ರು ಸುತ್ತೆಲ್ಲ ಮನೆ ರಾಜಮಹಲ್ ಎಲ್ಲ ಲೈಟ, ಬೆಳಕೆ ಬೆಳಕ ನಡುವು ರಾಜಮಹಲ್ದಾಗ ತಂದ ನಿಂದ್ರಿಸಿದ್ರು.
ಹೌದು. ಹೌದು.
ಯಾರಿಗೆ? ಬಿರ್ಬಲ್ನ ಮಗಳಿಗೆ.
ಹೌದು.
ಕೇಳ್ತಾನ ರಾಜ, ತಂಗಿ ನೀ ಯಾರು?
ತಂಗಿ
ನಾ ಬಿರ್ಬಲ್ನ ಮಗಳಿದ್ದ.
ಹೌದು.
ಟೈಮ್ ಎಷ್ಟಾಗ್ಯದ? ಹನ್ನೆರಡು ಬಿಟ್ಟು ಒಂದು ಗಂಟೆ ಟೈಮ್ ಆಗ್ಯದ.
ಇಂಥ ಮಧ್ಯರಾತ್ರಿ ಒಳಗ
ಈ ಸಮಯದಾಗ ಕೆರೆಗೆ ಒಗಿಲಿಕ್ಕೆ ಬಂದಿದ್ದಿ, ಅಂಥದ್ದು ಏನು ಸಮಸ್ಯೆ ಆಗ್ಯದ ಅಂತೇಳಿ ಕೇಳ್ದ.
ಹೌದು ಹೌದು. ಏನತ್ತಾಳ ಬೀರ್ಬಲ್ ಮಗಳು?
ಏನು ಕಾರಣಕ್ಕಾಗಿ ಒಗಿಲಿಗತ್ತಿದೆ ನನ್ನ ರಾಜರ ನಿಮ್ಗೆ ಗೊತ್ತಾಗಿಲ್ರಿ ಅಂದಳಕ್ಕಿ.
ಏನ ತಂಗಿ ಏನಾಗ್ಯದ?
ಏನಿಲ್ಲ, ನಮ್ಮ ಅಪ್ಪ ಹಡ್ದನ್ರಿ, ಅದಕ್ಕೆ ನಮ್ಮ ಅಪ್ಪಂದು ಹೊಲಿ ತೊಳ್ಲಿಕ್ಕೆ ಬಂದಿದ ಅಂದಳಕ್ಕಿ.
ಆ
ಏಯ್ ಹುಚ್ಚ ಪೋರಿ, ಎಂದರೆ ಗಂಡಸ ಮಕ್ಕಳು ಹಡಿತಾರ ಅಂತ ಕೇಳ್ದ.
ಹೌದು ಹೌದು.
ಏಯ್ ಹುಚ್ಚ ರಾಜ, ಎಂದರೆ ಕ್ವಾಣ ಹಿಂಡ್ತದ ಅಂದಳಿಕ್ಕಿ.
ಹೌದು ಹೌದು. ಹೆಂಗದ ಉತ್ತರ?
ನೋಡ್ರಿ, ಗಂಡಸ ಮಕ್ಕಳು ಎಂದರೆ ಹಡಿತಾರ ಅಂತೇಳಿ ರಾಜ ಕೇಳ್ದ.
ಹೌದು.
ಏ ಹುಚ್ಚ ರಾಜ, ಎಂದ್ರೆ ಕ್ವಾಣ ಹಿಂಡ್ತದ, ನಮ್ಮ ಅಪ್ಪಗೆ ಏನು ಹೇಳಿದಿ, ಕ್ವಾಣಿನ ಹಾಲು ಬಿಡಿದೆಲ್ಲೋ ನೀ?
ಹೌದು ಹೌದು.
ಏ ತಂಗಿ, ನಾ ಸೋತ ನೀವು ಗೆದ್ರಿ ನಿಮ್ಮ ಅಪ್ಪಗೆ ನಾಳೆಗೆ ರಾಜಮಾಲಕ್ಕೆ ಹಚ್ಚುಟ್ಟು.
ಹೌದು ಹೌದು.
ತಂಗಿ ಸುಮಿತ್ರಬಾಯಿ, ಬಿರ್ಬಲನ ಮಗಳು ಎಷ್ಟು ತಲೆ ಓಡಿಸಿ ಉತ್ತರ ಕೊಡ್ತಾಳ ಅಟ್ಟು ತಲೆ ಓಡಿಸಿ ಉತ್ತರ ಕೊಡ್ಬೇಕಿಲ್ಲಿ.
ಆಹಾ. ಹೌದು ಹೌದು.
ಆ ವಿಷಯ ಚಮಕ್ ಹೊಡೆದಂಗಾಗಿರ್ಬೇಕು.
ಹೌದಾ?
ವಿಷಯ ಒಂದಕ್ಕೊಂದು ಹಗ್ಗಿನ ಹುರಿ ಸುತ್ತದಂಗ ಆಗಿರ್ಬೇಕು, ಹಾಂಗ ವಿಷಯ ನಡಿಬೇಕು.
ಹೌದು ಹೌದು.
ನೀ ಹೇಳದಿ ಏನಂತೇಳಿ, ಒಬ್ಬ ಕೂತು ಮಾಡೋದು ಭಕ್ತಿ, ಅನೇಕ ಜನಗಳು ಕೂತು ಮಾಡೋದಕ್ಕ ಸಂಘ.
ಏನ್ ಹೇಳಿದ್ರಿಪ್ಪ? ಸಂಘ. ಹೌದು ಹೌದು.
ಹೌದಲ್ಲ?
ಹೌದು.
ಈಗ ಭಕ್ತಿದೊಳಗೆ ಏನಕ್ಕೆ ಪ್ರಕಾರಗಳದಾವ?
ಹೌದು ಹೌದು. ಯಾವ್ಯಾವ್ರಿಪ್ಪ ಅವು?
ನವವಿಧ ಭಕ್ತಿ ಅದಾವ.
ಹೌದು.
ಏನು
ನವವಿಧ ಭಕ್ತಿ?
ನವವಿಧ ಭಕ್ತಿ ಅದಾವ. ಪಾದಶಿವನ ಭಕ್ತಿ, ಅರ್ಚನಂ ಭಕ್ತಿ, ದಾಸ್ಯ ಭಕ್ತಿ,
ಕೀರ್ತನ ಭಕ್ತಿ.
ಕೀರ್ತನ ಭಕ್ತಿ, ಹೌದಲ್ಲ, ಶ್ರವಣ ಭಕ್ತಿ, ಹಿಂಗ ಒಂಬತ್ತು ಪ್ರಕಾರಗಳದಾವ.
ಹೌದಾ? ಹೌದು. ಹೌದು ಹೌದು.
ಅದರಂತೆ ಸಂಘದಲ್ಲಿ ಪ್ರಕಾರಗಳು ಎಟ್ಟು ನೋಡ್ರಿ.
ಹೌದು.
ವಿಷಯ ಹೇ ಹ್ಯಾಂಗ ಹೇಳೋದದ, ಅನೇಕ ಮಂದಿ ಕೂಡಿ ಮಾಡೋದಕ್ಕೆ ಏನಂದಿನಿ?
ಹೆಂಗ್ ಹೇಳುದು? ಸಂಘ.
ಸಂಘ ತಿಳಿದಿ.
ಹೌದು ಹೌದು.
ಒಬ್ಬರೇ ಕೂತು ಮಾಡೋದು ಭಕ್ತಿ ಇಲ್ಲ.
ಭಕ್ತಿ. ಹೌದು.
ಇಲ್ಲಿ ನಿನಗೊಂದು ಮಾತು ಕೇಳುತ್ತ,
ಏನು ಕೇಳಿದ್ರಿಪ್ಪ ಮಾತ?
ಸತ್ಯ ಹರಿಶ್ಚಂದ್ರ ರಾಜ
ಸತ್ಯ ಹರಿಶ್ಚಂದ್ರ ರಾಜ
ಮನೆಯೊಳಗ ಸತ್ಯದಿಂದೇ ನಡೀತಿದ್ದ. ಹೆಂಡತಿ ತಾರಾಮತಿ, ಮಗ ಲೋಹಿತಶ್ವ.
ಹೌದು.
ರಾಜಮಹಲ್ದಾಗ ಎಲ್ಲ ಪ್ರಜೆಗಳ ಸಂಗಟ್ಟಿ ಅವನ ಸಂಗಿತ್ತು ಇಲ್ಲೋ?
ಹೌದು ಹೌದು.
ಆ ಅಂತ ಹರಿಶ್ಚಂದ್ರ ರಾಜಾಗ ಸುಡುಗಾಡ ಕಾಯು ಯಾಳೆ ಯಾಕ ಬತ್ತು?
ಹೌದು. ಹೌದು ಹೌದು.
ಸಂಘ ಒಳ್ಳೇದಲ್ಲ.
ಒಳ್ಳೇದು.
ಹೆಣದ ಮ್ಯಾಗಿಟ್ಟಂತ ಅಕ್ಕಿ ಕುದಿಸಿ ತಿನ್ನುವ ಪ್ರಸಂಗ ಬತ್ತು ಸಂಘದವನಿಗೆ.
ಹೌದು ಹೌದು.
ಆ ಇನ್ನೊಂದು ಮಾತು ಹೇಳುತ್ತ, ರಾವಣ ಭಕ್ತಿವಾನ.
ಹೌದು. ಏನ್ರಿಪ್ಪ ಅದು? ಹಾ ಹಾ.
ಭೂಮಿ ತಲೆ ಮ್ಯಾಗ ರಾವಣನಂತ ಸೂರ ಭಕ್ತಿ ಮಾಡವ ಯಾವನೂ ಇಲ್ಲ.
ಹಾ ಹಾ.
ತನ್ನ ಆತ್ಮದ ಏನು ಶರೀರದೊಳಗಿನ ಕಳ್ಳು ಕಿತ್ತಿ ವಿಣೆ ಮಾಡಿ ಭಗವಂತಗೆ ಒಲಿಸ್ಕೊಂಡವನವ.
ಹೌದು ಹೌದು.
ಯಾರು?
ರಾವಣ.
ಎದಕ್ಕಾಗಿ? ಬರೇ ತಾಯಿ ಹಿಟ್ಟಿಂದ ಲಿಂಗ ಮಾಡಿ ಪೂಜೆ ಮಾಡೋದು ಇದು ಬ್ಯಾಡ ಯವ್ವ, ಮುಂಜಾನೆ ಮಾಡ್ತಿ ಚಂಜಿಕೆ ಕರಗುತ್ತದೆ, ಈ ಲಿಂಗ ತೊಗೊಂಡು ಏನು ಮಾಡ್ತಿ? ಪರಮಾತ್ಮನ ಆತ್ಮಲಿಂಗ ತಂದು ಕೊಡ್ತಂದಿದ್ದ.
ಹೌದು ಹೌದು.
ಪರಮಾತ್ಮ ಭಕ್ತಿಗೆ ಮೆಚ್ಚಿ ತಥಾಸ್ತು ಏನು ಬೇಕಂದ ಬಳಕ ನೀನು ಆತ್ಮಲಿಂಗ ಕೊಡು ಅಂದ.
ಹೌದು ಹೌದು.
ಮತ್ತು ಆತ್ಮಲಿಂಗ ಕೊಟ್ಟಿ.
ಹೌದು.
ರಾವಣ ತಗೊಂಡು ಹೋಗು ಯಾಳ್ಯಾಗ ನೀವು ಯಾರ್ಯಾರ ಸಂಘ ಮಾಡಿದ್ರಿ?
ರಗಡ ಮಂದಿ.
ಪರಮಾತ್ಮ, ಇಂದ್ರ, ಚಂದ್ರ, ವರುಣ, ಗಣಪತಿ, ಸೂರ್ಯ, ಬ್ರಹ್ಮ ಎಲ್ಲರೂ ಕೂಡಿ ಸಂಘ ಮಾಡಿದ್ರಿ.
ಹೌದು ಹೌದು.
ರಾವಣ ರಾಕ್ಷಸ ವೃತ್ತಿ ಅವದಾನ.
ಹೌದು.
ಅವನ ಬಳಿ ಆತ್ಮಲಿಂಗ ಹೋಯ್ತಂದ್ರೆ ನಮ್ಮದು ಅಲ್ಲೊಳ ಕಲ್ಲೊಳದ ಅಂತೇಳಿ ಗಣಪತಿಗೆ ದನಗಳ ಕೈಲಿಕ್ಕ ರೂಪ ಬದಲಾಯಿಸಿ ಸಣ್ಣ ಹುಡುಗರು ಮಾಡಿ ಬಿಟ್ಟಿ.
ಹೌದು.
ಹೋಗಾಳಗ ಮಾತು ಕೊಟ್ಟಿದಿ, ಎಲ್ಲಿ ಇಡಬೇಡಪ್ಪ ಇದು ನೀ ಒಯ್ಯುತ್ತನ ಇಡಬೇಡಂದಿ.
ಏನತ್ತ? ಹೌದು ಹೌದು.
ಮಾಯ ರೂಪದಿಂದ ಲಿಂಗ ವಜ್ಜೆ ಮಾಡ್ದಿ ನೀನೇ.
ಹೌದು.
ಖರೆ ರಾವಣಗ ನೀರಡಿಕೆ ಆಯ್ತು. ಆ ದನ ಕೈತಿರ್ತಕ್ಕಂಥ ಗಣಪತಿ ರೂಪ ಬದಲು ಮಾಡ್ಕೊಂಡಿದ್ದ ಅವನ ಕೈಯಾಗ ಕೊಟ್ಟು ನೀರು ಕುಡ್ಲಿಕ್ಕೆ ಹೋದ ಬಳಕ ಲಿಂಗ ತೆಳಗಿಟ್ಟು ಮೋಸ ಮಾಡಿದವರು ಸಂಘದವರು.
ಹೌದು ಹೌದು.
ಮೋಸ ಮಾಡಿದವ್ರು ಯಾರು?
ನಿಮ್ಮ ಸಂಘದವರು.
ಸಂಘದವರು.
ಹೌದು.
ಸತ್ಯವಾನನ ಮಡದಿ ಇದ್ದಂತ ಸಾವಿತ್ರಿ
ಹಾ ಹಾ.
ಯಾರು?
ಸತ್ಯವಾನನ ಹೆಂಡತಿ ಸಾವಿತ್ರಿ.
ಪತಿವ್ರತ. ಭೂಮಿ ತಲೆ ಮ್ಯಾಗ ಸಾವಿತ್ರಿ ಅಂತ ಪತಿವ್ರತ ಹೆಣ್ಮಗಳಾಗಿ ಹೋಗಿಲ್ಲ.
ಹೌದು ಹೌದು.
ಹೌದಲ್ಲ?
ಹೌದು.
ಆದ್ರ ಸಾವಿತ್ರಿ ಯಾರ ಭಕ್ತಿ ಮಾಡಿದಳು?
ಯಾರ್ದು ಮಾಡಿದಳು?
ಯಮದೇವನ ಭಕ್ತಿ ಮಾಡಿದಳು. ನಾರದ ಋಷಿ ಮಾತು ಕೇಳಿದಳು.
ಹೌದು.
ತನ್ನ ಗಂಡನ ಸಾವ ಮರಳಿ ಪಡ್ಕೊಂಡ್ಳು. ಭಕ್ತಿದೊಳಗಿಟ್ಟ ತಾಕತ್ತದ.
ಹೌದು ಹೌದು.
ಇದು ಬೇಡ, ಇನ್ನೊಂದು ಮಾತ.
ಏನ್ರಿಪ್ಪ ಅದು?
ಬೀರದೇವರ ಸಂಘ ಮಹಾಳಿಂಗರಾಯ ಮುತ್ಯ ಮಾಡ್ಯಾನಂದಿ.
ಹೌದು.
ಇದು ನಿನ್ನ ಆತ್ಮಕ್ಕೆ ಒಪ್ಪುತ್ತದೇನ ಮಾತಾ?
ಹಾ ಹಾ.
ಬೀರದೇವರ ಸಂಘ ಮಾಡಿಲ್ಲ, ಬೀರದೇವರ ಭಕ್ತಿ ಮಹಾಳಿಂಗರಾಯ ಮಾಡ್ಯಾನ.
ಹೌದು ಹೌದು.
ಸುಮ್ಮನೆ ಎದಕ್ಕರೆ ಸಂಘ ಒಯ್ದು ಹೋಲಿಸಬೇಡ.
ಹೌದು.
ಬೀರದೇವರ ಮುತ್ಯನ ಭಕ್ತಿ ಮಹಾಳಿಂಗರಾಯ ಮಾಡಿಕೊಂಡ. ಶಿವಪಾರ್ವತಿಯರ ಭಕ್ತಿ ಮಾಡದ ಒಂದೇ ರಾತ್ರಿ ಅಕ್ಕಿರ್ಲಿ, ಭೂಲೋಕದಾಗ ಪ್ರತಿ ದೇವಳಿಗೆ ಅಮಾವಾಸ್ಯೆ ಮಧ್ಯರಾತ್ರಿಗೆ ಮುಂಡಾಸ ಪಡ್ಕೊಂಡ.
ಹೌದು ಹೌದು.
ನಿಮ್ಮ ಸಂಘದವ್ರು ಏನು ಪಡ್ಕೊಂಡ್ರು?
ಏನೂ ಇಲ್ಲ.
ಸಂಘದವರು ಏನು ಪಡ್ಕೊಂಡ್ರು?
ಹೌದು.
ತಂಗಿ ಒಂದು ಮಾತು ಹೇಳತ್ತ, ಸಂಘ ಮೋಸ ಮಾಡ್ತದ, ಭಕ್ತಿ ಮೋಸ ಮಾಡಲ್ಲ.
ಸಂಘ ಒಂದಿನ ಮೋಸ ಮಾಡ್ತದ.
ಯಾಕೆ ಹೇಳ್ತ ಕೇಳು.
ಯಾಕ್ರಿಪ್ಪ?
ಕೊಳ್ಳೂರ ಕುಡುಗೂಸ ಸಣ್ಣ ಹಸುಗೂಸಿತ್ತು.
ಹಾ ಹಾ. ಹೌದು.
ದಿನಂಪ್ರತಿ ಹೋಗಿ ನೈವೇದ್ಯ ತೋರಿಸಿ ಬರ್ತಿದ್ದ ಅಪ್ಪಿದ್ದವ ಲಿಂಗಕ್ಕೆ.
ಹೌದು.
ಹಾಲ ಆ ನೈವೇದ್ಯದೊಳಗೆ ಒಂದು ವಾಟಿ ಹಾಲ ತೋರಿಸಿ ಬರುವಾಗ ಅವನೇ ಕುಡಿದು ಬರ್ತಿದ್ದ.
ಹೌದು ಹೌದು.
ಹುಡುಗಿ ನೋಡ್ತಿಳು, ವಾಟಿ ಒಳಗೆ ಹಾಲಿಲ್ಲ.
ಹೌದು.
ಒಂದು ದಿವಸ ಕುಡುಗೂಸ ಕೊಳ್ಳೂರು ಕುಡುಗೂಸನ ಅಪ್ಪ ಇನ್ನೊಂದು ಕಡೆ ಹೋಗೋ ಪ್ರಸಂಗ ಬತ್ತು. ಮಗಳಿಗೆ ಹೇಳ್ತಾರ, ತಂಗಿ, ದೇವರಿಗೆ ನೈವೇದ್ಯ ತೋರಿಸಿ ನೀನೇ ಬರ್ಬೇಕೀಗ ಇವತ್ತೊಂದು ದಿವಸ.
ಏನ್ ಹೇಳ್ದ? ಮಗಳ, ಇವತ್ತ. ಹೌದು.
ದಿನ ವಾಟಿ ಒಳಗ ಹೋಗಳೆ ಹಾಲು ತಗೊಂಡು ಹೋಗ್ಯಾನ, ಬರುವಾಗ ಹಾಲಿಲ್ಲ ಅಂದ್ರ ದಿನಂಪ್ರತಿ ಲಿಂಗ ಹಾಲು ಕುಡಿತಿರ್ಬೇಕು. ಹೋಗಿ ನೈವೇದ್ಯ ತೋರಿಸಿ ಮುಂದೆ ಲಿಂಗದ ಮುಂದೆ ಹಾಲಿನ ವಾಟಿ ಹಿಡಿತು.
ಹೌದು ಹುಡುಗಿ.
ಯಪ್ಪ, ನಮ್ಮಪ್ಪ ದಿನಂಪ್ರತಿ ಬಂದು ನಿನಗೆ ಹಾಲು ಕುಡಿಸ್ತಿದ್ದ, ಇವತ್ತು ನನ್ನ ಕೈಲಿ ಯಾಕೆ ನೀ ಹಾಲು ಕುಡಿಯಲ್ಲದಿ?
ಯಪ್ಪ ಕುಡಿ.
ಕುಡಿ ಅಂದ್ರ ಕಲ್ಲ ಪಾಷಾಣವಾದಂಥ ಲಿಂಗ ಹಾಲು ಕುಡಿದ್ಲಿಲ್ಲ.
ಹೌದು.
ಒಂದು ವೇಳೆ ನೀ ಕುಡಿಲಿಕ್ಕಂದ್ರ ನನಗೆ ನಮ್ಮಪ್ಪ ಹೊಡಿತಾನ, ನಮ್ಮಪ್ಪನ ಕೈಲಿ ಹೊಡೆಸೋದಕ್ಕಿಂತ ನಿನ್ನ ಲಿಂಗಕ್ಕೆ ತಲೆ ಕೊಟ್ಟು ಹಣೆ ಹೊಡೆದು ಪ್ರಾಣ ಬಿಡೋದು ಒಳ್ಳೇದು ಅಂದಳಕ್ಕಿ.
ಹೌದು, ನಿರ್ಧಾರ ಆದಳು.
ಕುಡುಗು ಸಜ್ಞಾನದಾಗದ.
ಹೌದು.
ಅವಾಗ ಹಣಿ ಹೊಡಿತಿತ್ತು ಜಡಿ ಕೂಸ, ಸಾಕ್ಷಾತ್ ಪರಮಾತ್ಮ ರೂಪ ತೊಟ್ಟು ಹಣಿಗೆ ಕೈ ಹಚ್ಚದ, ಕೈಯಾನ ವಾಟಿ ನೀ ಹಾಲೆಲ್ಲ ಕುಡ್ದ.
ಹೌದು ಹೌದು.
ಹಾಲೆಲ್ಲ ಕುಡಿದ ಬಳಕ ನಿನ್ನೊಳಗೆ ವಿಲೀನ ಮಾಡ್ಕೊ ಅಂದ ಬಳಕ ತನ್ನೊಳಗೆ ವಿಲೀನ ಮಾಡ್ಕೊಂಡ. ಇನ್ನೂ ಕೊಳ್ಳೂರ ಲಿಂಗಕ್ಕ ಆ ಹೆಣ್ಮಗಳು ಏನು ಕೂಸಿನ ಜಡಿ ನೋಡ್ಲಿಕ್ಕೆ ಸಿಗುತ್ತದ.
ಹೌದು ಹೌದು.
ಎದಕ್ಕಾಗಿದು? ಭಕ್ತಿ.
ಹೌದು.
ಆ ಲಿಂಗದ ಮ್ಯಾಗ ಇಟ್ಟಂತ ಭಕ್ತಿ.
ಹೌದು.
ಮುರ್ಕೊಂಡ ಋಷಿ ಮಗ ಮಾರ್ಕಂಡೇಯ ಭಕ್ತ ಮಾರ್ಕಂಡೆ ಅಂತೇಳಿ ಜಗತ್ತದ ಹೆಸರು ಉಳಿತು.
ಹೌದು.
ಹದಿನಾಲ್ಕು ವರ್ಷ ಆಯುಷ್ಯತ್ತು ಸಣ್ಣ ಹುಡುಗಗ.
ಹೊಟ್ಟೆ
ಹದಿನಾಲ್ಕು ವರ್ಷ ಆಯುಷ್ಯ ಹೋಗಿ ಹದಿನಾಲ್ಕು ಕಲ್ಪ ವೃಕ್ಷ ಆಯುಷ್ಯ ಪಡ್ಕೊಂಡ ಲಿಂಗದ ಮ್ಯಾಗ ಇಟ್ಟದು ಭಕ್ತಿಗಾಗಿ.
ಹೌದು ಹೌದು. ಇದು ಒಬ್ಬ ಮಾಡುದು ಕೀರ್ತಿ.
ಇದು ಎದರಿಂದ?
ಭಕ್ತಿ.
ಭಕ್ತಿ ಪ್ರಭಾವದ.
ಹೌದು ಹೌದು.
ಅದರಂತೆ ಇನ್ನೊಂದು ಮಾತು ಹೇಳ್ತ, ಇದೇ ಕ್ವಾಣೂರ ಮಠ
ಏನ್ರಿಪ್ಪ ಅದು? ಕ್ವಾಣೂರು ಮಠ
ಕುಂಬಿರಾಯರ ಪಟ್ಟಣ ಮುರಿದು ಕ್ವಾಣೇಶ್ವರ ದೈತಗ ಹೊಡೆದು ಕ್ವಾಣೂರು ಜಗತ್ತಿದಾಗ ಹೆಸರು ಇಟ್ಟ ಇದೇ ಚಿಂಚಲಿ ಮಾಯಮ್ಮ ತಾಯಿಯ ತಮ್ಮ ಬೀರದೇವರ.
ಹೌದು ಹೌದು.
ಹೌದಲ್ಲ?
ಹೌದು.
ಕ್ವಾಣೂರ ಕರೆ ಸಿದ್ಧನ ಭಕ್ತಿ ಮಾಡದ ಡಂಕನಾಳದ ದೈಗೊಂಡಗೌಡ
ಹೌದು. ಹೆಂಗ ಮಾಡ್ದ?
ಒಂಟ ಕಾಲಿನ ಮ್ಯಾಗ ಏಳು ದಿವಸ ತಪ ನಿತ್ತ.
ಹೌದು ಹೌದು.
ನಿತ್ತಿಲ್ಲ?
ಹೌದು.
ಬಡತನ ಹೋಗಿ ಶ್ರೀಮಂತಿಗೆ ಬಂದಾದತ್ತೀಯೋ ಏನಿಲ್ಲತ್ತೀಯೋ?
ರಗಡ್ ಸಾಕಟ್ಟು.
ಇದು ಭಕ್ತಿ ಪ್ರಭಾವನೇ ಇಲ್ಲ.
ಹೌದು.
ಅಂಶದ ಮಧ್ಯ ಕೈಲಾಸದಾಗ ಗುರುನಾಥನ ಭಕ್ತಿ ಮಾಡ್ಕೊಂಡ.
ಹೌದು.
ಮತ್ತ ಭಕ್ತಿ ಮಾಡಿ ಗುರುವಿಗೆ ಧರಿಗಿಳಿಸದ ಚಟ್ಟಿ ಜಾತ್ರೆ ಜಲ್ಲಟಿಗೆ ಆಗ್ತದ ಮಾಯಾದ ಗುಡ್ಡದ ಮ್ಯಾಗ. ಎದರಿಂದ್ರಿ?
ಭಕ್ತಿದಿಂದ.
ಭಕ್ತಿ ಪ್ರಭಾವ.
ಹೌದು.
ಸಂಘ ಮೋಸ ಹಂಗ ಮಾಡ್ತದ?
ಹ್ಯಾಂಗ ಮಾಡ್ತು?
ಇದೇ ನಮ್ಮ ಹಾಲ ಮತ್ತು ಧರ್ಮದಲ್ಲಿ ಹುಟ್ಟಿ ಬಂದ ಯಾರು?
ಯಾರು?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದು ಹೌದು.
ಹೌದಲ್ಲ?
ಹೌದು.
ಖರೆ ಸ್ವಾದರ ಮಾವನ ಸಂಘ ಮಾಡಿದ್ದ.
ಹೌದು ಹೌದು.
ಅಷ್ಟೆಲ್ಲ ತನ್ನ ವಾರ್ಗಿ ಗೆಳೆಯರ ಸಂಘ ಮಾಡಿದ್ದ.
ಹೌದು.
ದಿನಂಪ್ರತಿ ಕುಸ್ತಿ ಆಡ್ತಿದ್ದ.
ಹೌದು.
ಖರೆ ಅದೇ ಸಂಘನೇ ಮೋಸ ಮಾಡಿ ಬ್ರಿಟಿಷರ ಕೈಯಾಗ ಹಿಡಿದು ಕೊಡ್ತಲ್ರಿ.
ಹೌದು ಹೌದು.
ಮ ಸಂಘದಾಗ ಏನು ಲಾಭ ಅದ?
ಏನೂ ಇಲ್ಲ.
ಸತಿಪತಿ ಕೂಡಿ ಮನೆ ಒಳಗ ಸಂಸಾರ ಮಾಡ್ತೀರಿ, ಗಂಡ ಹೆಂಡತಿ ಸಂಘ ಒಳ್ಳೇದಿತ್ತಂದ್ರ ಸಂಸಾರ, ಇಲ್ಲಾದ್ರ
ಹೌದು. ಸಂವಾರ.
ಸಂಸಾರ ಅಲ್ಲ. ಮನೆಗೆ ಬಂದ ಮೂರು ದಿನದಾಗ ಮನೆ ಬಿಟ್ಟು ಹೊಂಟಳು ತವರು ಮನೆಗೆ.
ಹೌದು.
ಇದನ್ನು ಸಂಗೆ.
ಹೌದು.
ಆ ಇದನ್ನು ಸಂಗೆ.
ಹೌದು.
ಸಂಘದ ಪ್ರಭಾವ.
ಹೌದು.
ತಾಯಿ ತಂದೆ ಆಸ್ಥಾನದಾಗಿದ್ದಾಗನೇ ಏನು ರೀತಿ ರಿವಾಜ್ ಹೇಳಿ ಗಂಡನ ಮನೆಗೆ ಹಚ್ಚುಡ್ತಾರ. ಒಳ್ಳೆ ಸಂಘ ಇತ್ತಂದ್ರ ಗಂಡನ ಮನ್ಯಾಗ ನಡೀತಾಳ.
ಹೌದು ಹೌದು.
ಸಂಘ ಬಿಟ್ಟಿಳಂದ್ರ ಗಂಡನ ಮನ್ಯಾಗ ನಿಂದ್ರಲ್ಲ. ಎಟ್ಟುನ ಶ್ರೀಮಂತಿಕ್ಕಿರ್ಲಿ ಹೇಳಾರ್ದೆ ಮನೆಗೆ ಹಾರ್ತಾಳಕಿ.
ಹೌದು.
ಹೆಂಗ್ರಿ? ಖರೆ ಭಕ್ತಿ ಹಿಂಗೆ ಮಾಡಿದೆ ಅಂದ.
ಹಿಂಗಾಲ್ಕ ಸಾಧ್ಯ ಇಲ್ಲ ಭಕ್ತಿದು.
ಹೇಮರೆಡ್ಡಿ ಮಲ್ಲಮ್ಮ ಮನಿ ಒಳಗ ಸಂಘ ಯಾರ್ದಿತ್ತು?
ಹಾ ಹಾ ಏನು ಮಾಡಿದ್ಳು?
ನೋಡ್ರಿ, ಗಂಡಂದು ತಾಯಿದು ನೆಗ್ಯಾಣಿ ಯಾರ್ದು ನಾದಂದ ಯಾರ್ದು ಅವ್ರದ್ದು ಎಲ್ಲಾರ್ದು ಒಂದೇ ಸಂಗಿತ್ತು.
ಹೌದು ಹೌದು.
ಖರೇ ಈಕಿಗೆ ಅವರು ಸಂಘದಾಗ ತೊಗೊಂಡಿತ್ತಲ್ಲ ಅವರು.
ಹೌದು.
ಮಲ್ಲಮ್ಮಗ
ಅವ್ರ ಸಂಘದಾಗ ತೊಗೊಂಡಿಲ್ಲ.
ರಾತ್ರಿ ಟೈಮದೊಳಗ ನಾಲ್ಕೈದು ಚೀಲ ಜ್ವಾಳ ತಂದಿಟ್ರತ್ತ ಬೀಸು ಒಬ್ಬಕಿನಿ.
ಹ್ಯಾಂಗ ಬೀಸ್ತಿ ಬೀಸು.
ಬರೇ ಮಲ್ಲಯ್ಯ ಮಲ್ಲಯ್ಯತಿ, ಆ ಮಲ್ಲಯ್ಯ ಬಂದು ಬೀಸ್ತಾನೆ ನೀನು ಗಪ್ಪಾಗಿ ಬೀಸಂದ್ರಿ.
ಹೌದು ಹೌದು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯ ಮಲ್ಲಯ್ಯ ಅಂತೇಳಿ ಬೀಸಲ್ಕ ಚಾಲು ಮಾಡಿ ಅದೇ ಬೀಸಕ್ಕಲ್ ಮಗಲಾಗ ಎಟ್ಟು ಚೀಲ ತಪ್ಪಿಟ್ರು ಅದೇ ಚೀಲಿಗೆ ತಲೆ ಕೊಟ್ಟ ಮನಗದ್ರ ಸಾಕ್ಷಾತ್ ಮಲ್ಲಮ್ಮನ ಭಕ್ತಿಗಾಗಿ ಮಲ್ಲಯ್ಯ ಬಂದು ಬೀಸ್ಯಾನ.
ನಿದ್ದೆ ಹತ್ತಿ
ಇದು ಭಕ್ತಿ.
ಹೌದು ಹೌದು. ಬೀಸಿ ತೆಪ್ಪ ಹೆಚ್ಚಿತ್ತ ಮತ್ತೆ ಚೀಲದು.
ಹೊತ್ತ ಗಂಡನ ಜೊತೆ ಸಂಸಾರ ಮಾಡಿದಳು ಹೇಮರೆಡ್ಡಿ ಮಲ್ಲಮ್ಮ, ರೆಡ್ಡ್ಯಾರ್ ಕುಲ ಉದ್ಧಾರ ಮಾಡಿದಳು.
ಹೌದಾ?
ಇದು ಭಕ್ತಿ ಪ್ರಭಾವ.
ಹೌದು ಹೌದು.
ಆ ಸಂತ ಸಕುಬಾಯಿ ಕರಾಡ ದೇಶ ಮಹಾರಾಷ್ಟ್ರದಾಗ ಕೊಟ್ಟಿದ್ರು.
ಹೌದು. ಏನ್ ಮಾಡಿದ್ದಳು? ಹೌದು.
ಖರೆ ಸಂಘದವರು ಬೆನ್ನು ಹತ್ತುವುದಕ್ಕಾಗಿ ಯಾರು ತನ್ನ ಅತ್ತಿ ಗಂಡ ಎಲ್ಲರೂ ಹೊಡಿತಿದ್ರು ಮಗ್ಗಲದವ್ರ ಮಾತು ಕೇಳಿ.
ಹೌದು. ಹೌದು.
ಹೇ ನಿಮ್ಮ ಸಕುಬಾಯಿ ಹಿಂಗೆ ಮಾಡಿದಳು ಹಾಂಗೆ ಮಾಡಿದಳು.
ಹೌದು.
ಖರೆ ಸಕುಬಾಯಿ ಪಾಂಡುರಂಗನ ಮ್ಯಾಗ ನಿಷ್ಕಾಮದಿಂದ ಭಕ್ತಿ ಇಟ್ಟಿಳು.
ಹೌದು ಹೌದು.
ಈ ಶರೀರ ಪಾಂಡುರಂಗಗೆ ಹೋಗಲಿ ಅಂದು
ವಿಠಲ ವಿಠಲ
ಇಟ್ಟಲ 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 ಅಂದ ಪಂಡರಪುರದಾಗ ಪಾಂಡುರಂಗನ ತಲಿ ಕೊಟ್ಟು ಪ್ರಾಣ ಬಿಟ್ಟಳು.
ಹೌದು ಹೌದು.
ಯಾರು?
ಸಕ್ಕುಬೈ.
ಸಕುಬಾಯಿ.
ಹೌದು.
ಎಂಥದಕ್ಕಿನ ಜನ್ಮರಿ. ಪರಮಾತ್ಮನೊಳಗ ಲೀನ ಆಗಬೇಕಂದ್ರೆ ಭಕ್ತಿ ಕಾರಣದ.
ಹೌದಾ?
ಸಂಘ ಕೆಲಸ ಕೊಡಂಗಿಲ್ಲ.
ಹೌದು.
ಸಂಘ ಒಂದು ಮನಿ ಮುರಿತದ.
ಹೌದು.
ಸಂಘ ಒಂದು ಮನಿ ಮುರಿತದ.
ಹೌದು.
ಭಕ್ತಿ ಮನಿ ಮುರಿಯಂಗಿಲ್ಲ, ನಮ್ಮ ಜೀವನಕ್ಕೆ ಲಾಭ ಆಗುತ್ತದ.
ಹೌದು ಹೌದು. ಮುಕ್ತಿಗೆ ಹೋಯ್ತದ ಭಕ್ತಿನಿ.
ಭಕ್ತಿ ಮುಕ್ತಿಗೆ ಒಯ್ತದ.
ಹೌದು.
ಒಂದು ಸಂಘ ಮೋಸ ಮಾಡತ್ತದ.
ಹೌದು ಹೌದು.
ಯಾವಾದ ಚಲೋ ರೀ?
ಭಕ್ತಿ ರೀ.
ಆ ಸಿಂಧೂರ ಲಕ್ಷ್ಮಣ ಎಂತಾವಿದ್ದ?
ಭಕ್ತಿ. ಹಾ ಹಾ.
ಹೋಟೆಲ್ದವ್ರಿಗೆ ಕಟ್ಕೊಂಡ್ರು.
ಹೌದು.
ಹೋಟೆಲ್ದವ್ರಿಗೆ ಕಟ್ಕೊಂಡ್ರು.
ಹೌದು.
ಎಲ್ಲ ತನ್ನ ಗೆಳೆಯರ ಜೊತೆ ಊಟಕ್ಕೆ ಕೂತ ಬಳಕ ಸಿಂಧೂರು ಲಕ್ಷ್ಮಣ ಇವಾನೇ ಅದ ನನಂಗ ಅವನ ಮುಂದೆ ಕಂದಿಲ ಇಟ್ಟರು, ಗುಂಡಾಕಿ ಹೊಡೆದ್ರು. ಸಂಘ ಮೋಸ ಮಾಡ್ತು.
ಹೌದು ಹೌದು.
ಯಾರು ಮಾಡಿದ್ರಿ?
ಸಂಘದವ್ರೇ.
ಹೌದಲ್ಲ?
ಹೌದು.
ಭಕ್ತಿ ಹಿಂಗ ಒಬ್ರಿಗೆ ಮೋಸ ಮಾಡ್ಯದ?
ಸಾಧ್ಯನೇ ಇಲ್ಲ.
ಹನುಮಂತ ತನ್ನ ರೋಮ ರೋಮ ಎಲ್ಲ ರಾಮ್ ರಾಮ್ ರಾಮ ನುಡಿತಿತ್ತು. ಎದರಿಂದ? ಭಕ್ತಿ.
ಹೌದು.
ಅಷ್ಟೇ ಅಲ್ಲ, ಸಂತ ಜನಾಬಾಯಿ ಕುಳ್ಳ ಭಾನ ಎಲ್ಲ ಪ್ರತಿಯೊಂದು ಕುಳ್ಳ ಕಿವಿಗೆ ಹಚ್ಚಿದ್ರ ಇಟ್ಟಲ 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 ನುಡಿತಿತ್ತು. ಇದು ಭಕ್ತಿ.
ಹೌದು ಹೌದು.
ಮೂರು ಲೋಕದ ಗಂಡ ಇದ್ದಂತ ಅರ್ಜುನನ ಮೈ ರೋಮ ರೋಮ ಎಲ್ಲ ಕೃಷ್ಣ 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 ನುಡಿತಿತ್ತು. ಇದು ಭಕ್ತಿ.
ಹೌದು ಹೌದು.
ನಿನ್ನ ಸಂಘ ಎಲ್ಲಿ ಆನ ಮಾಡ್ತು?
ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇವ್ರದ್ದು ಸಂಘ.
ಆ ಇರ್ಲಿ, ಜಗತ್ತದಾಗ ಭಕ್ತಿ ದೊಡ್ಡದದ.
ದೊಡ್ಡದದ.
ಈಗ ಒಂದು ಮಾತು ಕೇಳ್ತ, ನೀವೆಲ್ಲ ನಮ್ಮ ಭಾಗ್ಯಮ್ಮ ತಾಯಿ ಭಕ್ತಾದಿಗಳಿದ್ದೀರಿ, ಹೌದಲ್ರಿ?
ಹೌದು ಹೌದು ಹೌದು.
ಇದೇ ಯಾವ ದತ್ತರಿಗೆ ಭಾಗ್ಯಮ್ಮ ತಾಯಿಯ ಭಕ್ತರದಿರಿ.
ಅಫ್ಜಲ್ಪುರ ತಾಲೂಕ.
ಅಫ್ಜಲಪುರ ತಾಲೂಕು ಗತ್ತರಿಗೆ ಹಿಂದೆ ಸಿಡಿ ಆಡ್ತಿದ್ರಿ ಅವ, ನಿಮ್ಗೆ ಗೊತ್ತದಿಲ್ರಿ?
ಹೌದು. ಹೌದು ಗೊತ್ತು.
ಹಾ, ಸಿಡಿ ಆಡದವರು ಇದ್ದೀರಿ.
ಹೌದು.
ಆ ತಾಯಿ ಮ್ಯಾಗ ನಿಷ್ಕಾಮದಿಂದ ದುಡಿದ ತಾಯಿ ವರ್ಷ ತುಂಬರದಾಗ ನನ್ನ ಮನ್ಯಾಗ ತೊಟ್ಟಿಲ ತಗುಲಿ ನಿನಗ ಬಂದು ಸಿಡಿ ಆಡಿ ಹರಕೆ ಮುಟ್ಟಿಸ್ತೇವೆ ಅಂತೇಳಿ ಭಕ್ತಿ ಮಾಡಿ ಹೋಗಿ ಬೇಡ್ಕೊಂಡು ಸಿಡಿ ಸಿಡಿ ಆಡಿದ್ರ ಸಿಡಿ ಚುಚ್ತದ, ಇಲ್ಲದ್ರೆ ಸಿಡಿ ಚುಚ್ಚಂಗಿಲ್ಲ.
ಹೌದು ಹೌದು. ಎಂಥ ಮೈಮ ತಾಯಿದು.
ಇದು ಭಕ್ತಿನೇ ಇಲ್ಲವ?
ಹೌದು.
ಇನ್ನೊಂದು ಮಾತು ಹೇಳ್ತ, ಬಸಮ್ಮ ನಾಗಮ್ಮ ಇಬ್ರು ಅಕ್ಕ ತಂಗಿಯರಿದ್ರು ನೋಡ್ರಿ ಬಂಧುಗಳೇ.
ಹಾ ಹಾ.
ಭಾಗಮ್ಮ ತಾಯಿ ಅಕ್ಕ ಸೈಲಿ ಭಾಗಮ್ಮ ತಾಯಿಗೆ ಬೇಡ್ಕೋತಾಳ, ಅಕ್ಕ ಸೈಲಿ ಅಕ್ಕನ ಗಂಡಗ ಮಾಡ್ಕೋತ ನಾ ಯವ್ವ ಅವಾಗ ನಿನ್ನ ಸಿಡಿ ಆಡತ್ತೇಳಿ ಬೇಡದಕ್ಕಾಗಿ ಅಕ್ಕ ಸತ್ತಳು.
ಬಸಮ್ಮ.
ಅಕ್ಕನ ಗಂಡಗ ಮಾಡ್ಕೊಂಡ ಬಳಕ ಸುಳ್ಳು ಮಾತು ಹೇಳಿದ್ರ ಅದೇ ದತ್ತರಿಗೆ ನನ್ನ ಭಾಗಮ್ಮ ತಾಯಿದು ಏನು ಸಿಡಿ ಹುಕ್ಕ ಚುಚ್ಚಲಿಲ್ಲ.
ಹೌದು ಹೌದು.
ಏ ತಂಗಿ, ಏನು ಇದ್ದಕ್ಕಿದ್ದಂಗ ಮಾತದ ಆ ಮಾತು ಸತ್ಯದಲ್ಲೇ ನುಡಿ ಅಂದ ಬಳಕ ನನ್ನ ಅಕ್ಕ ಸೈಲಿ ಅಕ್ಕನ ಗಂಡಗ ನಾ ಆಗಲೇ ತಿಳಿ ಬೇಡ್ಕೊಂಡಿದ್ದ ಅಂದ ಬಳಕ ಹುಕ್ಕ ಚುಚ್ಚಿತು.
ಹೌದು ಹೌದು.
ಇದು ಭಕ್ತಿ ಕಾರಣ ರೀ.
ಹೌದು.
ಭಕ್ತಿದಿಂದ ನೀ ಬೆಕ್ಕಾದ ಮಾಡ್ಕೋ.
ಹೌದು.
ಇಲ್ಲಿ ನೀ ಹೇಳಬೇಡ ತಂಗಿ, ಇದು ಭಕ್ತಿನೇ ಅಲ್ಲ ಅಣ್ಣ, ಇದನ್ನು ಇದಕ್ಕೆ ಭಕ್ತಿ ಅನ್ನಂಗಿಲ್ಲ.
ಹೌದು.
ಅಕ್ಕ ಸೈಲಿ ಅಕ್ಕನ ಗಂಡನ ಸಂಘ ಮಾಡ್ಲಿ ಅಂದಾಳ, ಸಂಘ ಮೋಸ ಮಾಡ್ಯದ.
ಹೌದು.
ಹಾ, ಹೀಗೆ ಹೇಳ್ತಾ ಜಗತ್ತದಾಗ ಭಕ್ತಿ ಬಹಳ ದೊಡ್ಡದದ.
ಹಾ. ಹೌದು ಹೌದು.
ಬೆಕ್ಕಾದವರು ಯಾಕೆ ಹೇಳ್ತ ಕೇಳ್ರಿ, ಯಾವ ಗತ್ತರಿಗೆ ಭಾಗಮ್ಮ ತಾಯಿ ಎಲ್ಲಿದು ಬಿಟ್ಟು ಬಂದಳು?
ಹೌದು.
ವಿಜಯನಗರ ಅರಸನ ಮನೆ ಬಿಟ್ಟು ಬಂದಳು.
ಹೌದು ಹೌದು. ಹೌದು.
ಕುರಿ ಕೈ ಅಂತ ಕುರಿಗಾರ ದ್ಯಾವಣ್ಣಗ ಹೋಗಿ ಕನಸನಾಗ ಎಲ್ಲಿ ತ ಬುತ್ತಿ ಉಂಡು ಭೀಮಾಹೊಳಿ ನೀರು ಕುಡಿಬೇಕತಿ ಹೋದ ಬಳಕ ಕಾಜಿನ ಕಂಬಿನ ರೂಪ ತೊಟ್ಟ ಆ ಕಾಜಿನ ಕಂಬಿನೊಳಗ ಸರ್ಪ ಆಗಿ ಅವಾಗ ಯಾರು ದ್ಯಾಮಣ್ಣಗ ಹೇಳುತ್ತಾಳ, ಯಾರು?
ಸರಪುರ ಭಾ ಭಾಗಮ್ಮ ತಾಯಿ.
ಭಾಗಮ್ಮ ತಾಯಿ, ನಾ ಬರ್ತ ನಾ ಬರ್ತ ನನ್ನ ಸರ್ಪ ಮಾತಾಡೋದು ನೋಡಿ ಇದೇನು ಆಶ್ಚರ್ಯ ತಿಳಿ ಊರಾಗ ಮಂದಿಗೆ ತಗೊಂಡು ಬಂದ.
ನಾ ಬರ್ತಾ. ಹೌದು ಹೌದು.
ಅವಾಗ ನೋಡೋತನ ಸಾಕ್ಷಾತ್ ಸರ್ಪ ಮಾತಾಡೋದು ನೋಡಿ ಆ ತಾಯಿಗೆ ಒಯ್ದು ಗುಡಿ ಕಟ್ಟಿ ಜಗತ್ತದಾಗ ಭಕ್ತರು ಉದ್ಧಾರ ಮಾಡೋದಕ್ಕಾಗಿ ತ್ರಿಕಾಲದಾಗ ಸತ್ಯವಾಗಿ ನಿತ್ತಳ ಈಕೆನೇ ಗತ್ತರಿಗೆ ಭಾಗಮ್ಮ.
ಹೌದು ಹೌದು.
ಇದು ಭಕ್ತಿ ಕಾರಣ.
ಹೌದು.
ಯಾರ ತನಮನ ಧನದಿಂದ ನನ್ನ ಚಿಂಚಣಿ ಮಾಯಮ್ಮ ತಾಯಿ ಮ್ಯಾಗ ಭಕ್ತಿದಿಂದ ದುಡಿತೀರಿ, ನಿಮ್ಮ ಮನ್ಯಾಗ ಬಂಗಾರ ಹೊಗೆ ಹಾರ್ತದ. ಇದು ಸಬದ ಕೈ ಅಂತ ಹೇಳ್ತಟ್ಟು ತಾಕತ್ ಈ ಉಳ್ಳಲ್ಲಿ ಅದ.
ಹೌದು ಹೌದು.
ಅಡ ತಾಕತ್ ಯಾರಲ್ಲಿ ಅದ?
ದೇವಿಯಲ್ಲಿ ಅದ.
ಆದಿಶಕ್ತಿ ಜಗಜ್ಜನನಿ ನನ್ನ ಚಿಂಚಲಿ ಮಾಯಮ್ಮ ತಾಯಿಯಲ್ಲದ.
ಹೌದು ಹೌದು.
ಅದಕ್ಕೆ ಇವತ್ತು ನಮಗ ಇಲ್ಲಿ ಸೇವಾ ಸಿಕ್ಕದಂದ್ರೆ ಇದು ನಮ್ಮದು ಒಂದು ಸ್ವಲ್ಪ ಭಕ್ತಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡಬೇಡ, ರಗಡೈತಲ್ರಿ ಈಗ ವಿಷಯ ಎಟ್ಟು ಬೇಕಟ್ಟಾಯ್ತು.
ಹೌದು. ಹೌದು.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಚಾನ್ಸ್ ಸೊಕ್ಕದ ತಾವು ಶಾಂತ ರೀತಿಯಿಂದ ಕೂತು ಗುರು ಸೇವಾದಲ್ಲಿ ತಲ್ಲೇನಾಗಬೇಕಂತ ಕಳಕಳಿ ವಿನಂತಿ.
ಆಗ್ಲಿಪ್ಪ ಗುರುವೇ.
ಆದಿಶಕ್ತಿ ಜಗಜ್ಜನನಿ ಘತ್ತರಗಿ ಭಾಗಮ್ಮ ತಾಯಿಯ ಭಕ್ತರ ಬಳಗದವರು, ಮಹಾಮಾತೆ ತಾಯಿಯವರು ಕೂಡ ಅವರು ಸೇವಾದಾರಿಗಳು.
ಹೌದು ಹೌದು. ಅವ್ರು ಸೇವಕದವರು, ಹೌದು.
ಇವತ್ತು ಆ ಭಾಗಮ್ಮ ತಾಯಿಯ ಒಂದು ರೂಪದಿಂದ ಇದು ಭಾಗಮ್ಮ ತಾಯಿ ಪ್ರಸಾದಕ್ಕೆ ಹೋಗಲಿ ಅಂತೇಳಿ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಆ ಜಗಜ್ಜನನಿ ಆಶೀರ್ವಾದ ಸದಾನಕಲ ನಮ್ಮಾಗಿರಲಿ. ಆದಿಶಕ್ತಿ ಮನತಾನದಲ್ಲಿ ನನ್ನ ಭಾಗಮ್ಮ ತಾಯಿ, ಮಾಯಮ್ಮ ತಾಯಿ, ಕೊಂತಾದೇವಿ ಆಶೀರ್ವಾದ ಸದಾನಕಲ ಇರಲಿ ಅಂತೇಳಿ ಬೇಡಿಕೊಂಡು ಕೊಟ್ಟಂತ ಹಣರೂಪದ ಗುಣಕಾಣಿಕೆಯನ್ನು ಸ್ವೀಕರಿಸ್ತೀವಿ.
ಹೌದು ಹೌದು. ಎಂತಾದೋ ನಿನ್ನ ದಯಾ ಕರುಣಾ ನನ್ನಪ್ಪ ಕೊಂತ್ಯೌಗಾಗಿದಿ ವರಕರ್ಣ.